ಫೆಬ್ರವರಿ ಹತ್ತರಂದು ರಾಜ್ಯ ಸರ್ಕಾರ ಮಂಡಿಸಲಿರುವ ಬಜೆಟ್‌ನಲ್ಲಿ ರಾಜ್ಯದ ರೈತರ ಸಂಪೂರ್ಣ ಸಾಲ ಮನ್ನಾ, ಭತ್ತ, ರಾಗಿ, ಮೆಕ್ಕೆಜೋಳಕ್ಕೆ ಕ್ವಿಂಟಾಲ್‌ಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡುವುದು, ಕಾಫಿ ಮತ್ತು ಮೆಣಸಿಗೆ ಸೂಕ್ತ ಬೆಲೆ ನೀಡುವುದು, ಪ್ರತಿದಿನ ಹತ್ತು ಗಂಟೆ ವಿದ್ಯುತ್ ನೀಡುವುದು ಸೇರಿದಂತೆ ಕೆಳಕಂಡ ಬೇಡಿಕೆಗಳನ್ನು ಸರ್ಕಾರ ಕಡ್ಡಾಯವಾಗಿ ಬಜೆಟ್‌ನಲ್ಲಿ ಘೋಷಣೆ ಮಾಡಬೇಕು. ಇಲ್ಲದಿದ್ದಲ್ಲಿ ಫೆಬ್ರವರಿ ಹದಿನೇಳರಂದು ಕರ್ನಾಟಕ ರೈತ ಸಂಘಟನೆಗಳ ಸಾವಿರಾರು ರೈತರಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ಮತ್ತು ಆಂದೋಲನ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಒಕ್ಕೂಟದ ಇಂದಿನ ಸಭೆಯಲ್ಲಿ ತೀರ್ಮಾನಿಸಲಾಯಿತು ಎಂದು ಮುಖಂಡರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಅವರು ತಿಳಿಸಿದರು.
ರೈತ ಸಂಘಗಳ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಸನ್ಮಾನ್ಯ ಸಿದ್ದನಗೌಡರು ಪಾಟೀಲ್ರವರು ಮತ್ತು ಅಧ್ಯಕ್ಷರಾಗಿ ಸನ್ಮಾನ್ಯ ಬೀರಪ್ಪ ದೇಸ್ನೂರವರು, ಪ್ರಧಾನ ಕಾರ್ಯದರ್ಶಿಯಾಗಿ ಸೋಮಶೇಖರ ಕೊತ್ತಂಬರಿ.
ಒಂದು ಬೇಡಿಕೆ ಇತ್ತು. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟ ಸ್ಥಾಪನೆಯಾಗಿದೆ. ಆ ಸ್ಥಾಪನೆಯ ರಾ ಸಂಘಟನೆಯ ಅಧ್ಯಕ್ಷರಾದಂಥ ಬೀರಪ್ಪ ದೇಶನೂರವರು ಇವತ್ತು ಇಷ್ಟು ವಯಸ್ಸಾಗಿದ್ದರು. ಈಗ ಆರು ತಿಂಗಳಿಂದನೂ ಅವರು ನನಗೆ ಎಲ್ಲ ಸೇರಿ ಒಕ್ಕೂಟ ಮಾಡೋಣ, ಒಕ್ಕೂಟ ಮಾಡೋಣ, ಒಕ್ಕೂಟ ಮಾಡೋಣ ಅಂತೇಳಿ ಪಾಪ ಹೇಳ್ತಾಯಿದ್ರು. ಆ ಒಂದು ಸುಧ ಶುಭ ಸಂದರ್ಭ ಇವತ್ತಿನ ಕಾರ್ಯಕ್ರಮದ ಇವತ್ತಿನ ದಿನದಲ್ಲಿ ಆಯಿತು. ನಮ್ಮ ಉದ್ದೇಶ ಇಷ್ಟೇ, ಹೋರಾಟದ ಉದ್ದೇಶ. ನಾನು ಅಧ್ಯಕ್ಷ, ನಾನು ವರಿಷ್ಠ, ನಮ್ಮ ಗೌರವಾಧ್ಯಕ್ಷ, ನಮ್ಮ ಮಹಿಳಾ ಅಧ್ಯಕ್ಷ ಅನ್ನೋ ವಿಚಾರನೇ ಇಲ್ಲ. ನಾವೆಲ್ಲ ಕಾರ್ಯಕರ್ತರು. ಇವತ್ತೇನು ಇವತ್ತು ಮೂರು ಕೋಟಿ ರೈತರಿದ್ದಾರೆ ನಮ್ಮ ಜ ನಮ್ಮ ದೇ ನಮ್ಮ ರಾಜ್ಯದಲ್ಲಿ. ಆರೂವರೆ ಕ ಆರೂವರೆ ಕೋಟಿ ಕನ್ನಡಿಗರಲ್ಲಿ ಮೂರು ಕೋಟಿ ರೈತರಿದ್ದೀವಿ. ಇನ್ನು ಮೂರುವರೆ ಕೋಟಿ ಜನ ಇದ್ದಾರೆ. ಮೂರು ಕೋಟಿ ದುಡಿಯೋ ವರ್ಗ ಇದೆ. ಮೂರು ಕೋಟಿ ಜನತೆಯ ಪರವಾಗಿ ಮತ್ತು ಆರೂವರೆ ಕೋಟಿ ಜನಗಳ ಜನತೆಯ ಪರವಾಗಿ ಇವತ್ತು ರಾಜ್ಯದ ರೈತರ ಪರವಾಗಿ ಇವತ್ತು ನಮ್ಮ ಒಕ್ಕೂಟದ ಚಿಂತನೆ ಏನಂತಂದರೆ, ಎಲ್ಲ ಸಂಘಟನೆಗಳು ಒಡೆದೋಗಿದೆ, ಗೊತ್ತಿಲ್ಲ ತಮಗೆ ಗೊತ್ತಿದೆ. ಇವತ್ತು ನಾವು ಹದಿನೆಂಟು ಸಂಘಟನೆಗಳು ಒಗ್ಗ ಒಗ್ಗೂಡಿಸಿ ಫಸ್ಟು ಗಂಡುಮೆಟ್ಟಿನ ನಾಡು ಕಿತ್ತೂರು ಚೆನ್ನಮ್ಮನ ನಾಡಿನಲ್ಲಿ ಒಂದು ಒಕ್ಕೂಟ ಸಭೆಯನ್ನು ಕರೆದ್ವಿ, ಯಶಸ್ವಿ ಆಯಿತು. ಎರಡನೇ ಸಭೆ ಹುಬ್ಬಳ್ಳಿ ಧಾರವಾಡ ಗಂಡುಮೆಟ್ಟಿನ ನಾಡಲ್ಲಿ ಕರೆದ್ವಿ, ಅದು ಸಕ್ಸಸ್ ಆಯಿತು. ಇವತ್ತು ಮೂರನೇ ಸಭೆ, ಮೂರನೇ ಸಭೆಯಲ್ಲಿ ಪದಗ್ರಹಣ ಸಭೆ ಮೈಸೂರು ಮಹಾರಾಜರನ್ನ ಸಮ ಸಮ ಸಮಸಮದಲ್ಲಿ ಜೊತೆಗೆ ತಾಯಿ ಚಾಮುಂಡೇಶ್ವರಿ ಅವರ ಆಶೀರ್ವಾದಗಳೊಂದಿಗೆ ಇವತ್ತೇನು ಪದಗ್ರಹಣ ಕಾರ್ಯಕ್ರಮನ ಮಾಡಿದ್ದೇವೆ. ಕೆಲವು ಜನ ನಮ್ಮವರು ಎಲ್ಲ ನೆನ್ನೆನೆ ಸ್ವಲ್ಪ ಹೋಗೋರೆಲ್ಲ ಹೋದರು. ನೆನ್ನೆನೆ ಒಂದು ಇನ್ನೂರು ಜನ ಮುನ್ನೂರು ಜನ ಇದ್ವಿ. ಪೊಲೀಸ್ನವರು ನಾವು ಬೆಳಗ್ಗೆ ಬಂದಾಗ ಐ ಬಿಗೆ ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ಉತ್ತರ ಕರ್ನಾಟಕದ ಐದುವರೆಗೆ ಬಂದಾಗ ನಾವೆಲ್ಲ ಟ್ರೈನಲ್ಲಿ ಇಲ್ಲಿ ಕರ್ಕೊಬಂದವ್ರಿಗೆ ವಾಸ್ತವ್ಯ ಹೂಡಿಸಿ ಅವರು ಮಡಿ ಮಠ ಮಾಡ್ಕೊಳ್ಳೋ ಗಂಟ ನಮ್ಮ ನಮ್ಮ ಸ ನಮ್ಮ ಮುಖಂಡರುಗಳು ಯಾವಾಗ ಜಾಸ್ತಿ ಆಯಿತು ಆವಾಗ ಪೊಲೀಸ್ನವರು ಅಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದರು. ಪ್ರತಾಪ್ ಸಿಂಹ ಅವ್ರ ಕಚೇರಿಗೆ ರೈತರು ಮುತ್ತಿಗೆ ಹಾಕಿ ಬಂದವ್ರೆ ಅಂತೇಳಿ ಪಾಪ ರಾಂಗಾಗಿ ಇನ್ಫಾರ್ಮೇಷನ್ ತಿಳ್ಕೊಂಡು ಮೂರು ರಿಸರ್ವೆ ಒಂದು ಇನ್ನೂರಿಂದ ಮುನ್ನೂರು ಜನ ಪೊಲೀಸ್ನವರನ್ನು ನಿಯೋಜನೆ ಮಾಡಿದ್ರು. ಏನೋ ಪ್ರತಾಪ್ ಸಿಂಹ ಅವ್ರಿಗೆ ಸ್ಟ್ರೈಕ್ ಮಾಡಿ ಬಂದವ್ರು ಅಂತೇಳಿ ನಾನು ಹೇಳಿದೆ ಅವ್ರಿಗೆ, ಪ್ರತಾಪ್ ಸಿಂಹ ಅವರು ನಾವು ಅಂತ ಈ ಮಕ್ಕಳಿದ್ದಂಗೆ, ನಮ್ಮ ಅವರ ಮನೆ ಅಕ್ಕಪಕ್ಕ ಇದ್ದಂಗೆ, ನಾವು ಯಾರ ಮನೆ ಮುತ್ತಿಗೆ ಹಾಕಿಕ್ಕೆ ಬಂದಿಲ್ಲ. ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಚಳಿ ಬಿಡಿಸುವಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಬಂದಿದ್ದೇವೆ, ಒಂದು ಒಕ್ಕೂಟವನ್ನು ಮಾಡೋಕ್ಕೆ ಬಂದಿದ್ದೇವೆ ಅಂತೇಳಿ ನಾವು ಹೇಳಿದಾಗ ಪೊಲೀಸ್ನವರು ಅವ್ರ ಪಾಡ್ಗವರು ಅವ್ರ ಪಾಡ್ಗವರು ಮಧ್ಯಾಹ್ನವರೆಗೂ ಇದ್ದು ಮಧ್ಯಾಹ್ನ ಮೇಲೆ ಅವ್ರ ಪಾಡ್ಗವ್ರು ಹೋದರು. ನಮ್ಮ ಪಾಡಿಗೆ ನಾವು ಒಕ್ಕೂಟದ ಕಾರ್ಯಕ್ರಮಗಳು ಏನು ಮಾಡಬೇಕು, ರೂಪುರೇಷೆ ಮಾಡುವಂಥ ಕೆಲಸಗಳನ್ನ ಮಾಡಿದ್ದೀವಿ. ಇವತ್ತು ಪದಗ್ರಹಣ ಮಾಡಿದ್ದೇವೆ. ಇವತ್ತು ಬೀರಪ್ಪ ದೇಶನೂರವರ ಅಧ್ಯಕ್ಷತೆಯಲ್ಲಿ ಉತ್ತರ ಕರ್ನಾಟಕದ ಮಂದಿ ಹುಬ್ಬಳ್ಳಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಧಾರವಾಡ ಇರ್ಬೋದು, ಬೆಳಗಾವಿ ಇರ್ಬೋದು, ಹಾವೇರಿ ಇರ್ಬೋದು, ಕೊಪ್ಪಳ ಇರ್ಬೋದು, ಶಿವಮೊಗ್ಗ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ ಇರ್ಬೋದು, ಬೀದರ್ ಇರ್ಬೋದು, ಇವತ್ತು ನಾನಾ ಜಿಲ್ಲೆಯಿಂದ ಬಂದಿರುವಂಥ ಎಲ್ಲ ನನ್ನ ಮುಖಂಡರಿಗೆ ಅವ್ರ ಪಾದಗಳಿಗೆ ನಾನು ನಮಸ್ಕರಿಸ್ತಾ, ಅದೇ ರೀತಿ ಇವತ್ತು ಮಾಧ್ಯಮ ಮತ್ತು ಪತ್ರಿಕೆ ಸ್ನೇಹಿತರು ಇವತ್ತೇನು ಈ ಒಕ್ಕೂಟ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಶಕ್ತಿ ಆಗಲಿ ಅಂತೇಳಿ ನೀವೆಲ್ಲ ಏನು ಆಶೀರ್ವಾದ ಮಾಡಿದ್ರಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಒಕ್ಕೂಟಕ್ಕೆ ಕೊನೆಯವರೆಗೂ ಇದೇ ರೀತಿ ಇರಬೇಕು. ನಮ್ಮ ಸಹೋದರಿ ರಾಜ್ಯ ಮಹಿಳಾ ಅಧ್ಯಕ್ಷರು ಮಹಾದೇವಪ್ಪನವರು ಒಂದೆರಡು ಮಾತಾಡ್ತಾರೆ ಇದ್ರ ಬಗ್ಗೆ, ಅವ್ರದ್ದು ಒಂದೆರಡು ಬಗ್ಗೆ ಅವರು ಹೆಣ್ಮಗಳು ಭಾರಿ ಚೆನ್ನಾಗಿ ಮಾತಾಡ್ತಾರೆ. ಕಿದ್ದಪ್ಪ ದೇಶನೂರವರು, ರಾಜ್ಯ ಗೌರವಾಧ್ಯಕ್ಷರು ಸಿದ್ದನಗೌಡ ಪಾಟೀಲ್ರವರು, ಕಾರ್ಯಾಧ್ಯಕ್ಷರು ನಮ್ಮ ಹನುಮಂತಪ್ಪ ದಿವ್ಗೇಳ್ಳಿಯವರು, ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಮಹಾದೇವಮ್ಮನವರು, ರಾಜ್ಯ ಮಹಿಳಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀ ದೊಡ್ಡಮನಿಯವರು, ರಾಜ್ಯ ಸಂಚಾಲಕ ಸಂಚಾಲಕರಾಗಿ ಮಂಡ್ಯ ಜಿಲ್ಲೆಯ ಹಿರಿಯ ಮುಖಂಡರಾದಂಥ ರಾಮೇಗೌಡರು ಹಾಗೂ ನಮ್ಮ ರಾಜ್ಯ ಯುವ ಅಧ್ಯಕ್ಷರಾಗಿ ಚಂದ್ರಶೇಖರ್ ಬೋವಿಯವರು ಚಿಕ್ಕಮಗಳೂರವರು ಹಾಗೂ ದಯಾನಂದ್ ಪಾಟೀಲ್ರವರು, ಸೋಮಶೇಖರ್ ಕೊತ್ತಂಬರಿಯವರು ಲೀಗಲ್ ಅಡ್ವೈಸರ್ ಹಾಗೂ ಸೆಕ್ರೆಟರಿಯವರು ಅಡ್ವೊಕೇಟ್ ಸಾಹೇಬರು ಹಾಗೂ ಇನ್ನೂ ಕೆಲವು ನನಗೆ ಹೆಸರುಗಳು ಬರ್ತಾ ಇಲ್ಲ, ಶಂಕರ್ ಅಂಬಲಿ ಅವರು ಮತ್ತು ಅವರು ಅವರು
ದೊಡ್ಡಮೈ.
ಇವರು ಮಲ್ಲಯ್ಯ.
ಮಲ್ಲಯ್ಯ ಪೂಜಾರಿ ಅವರು ಹಿರಿಯ ಮುತ್ತಸ್ಸಿಗಳು, ಅವರು ಕೂಡ ಪದಗ್ರಹಣದಲ್ಲಿ ಸಂಚಕಲ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತೇನು ಈ ರಾಜ್ಯ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ, ರೈತರು ಸಾಲ ಮನ್ನಾ ಇರ್ಬೋದು, ಕಬ್ಬಿನ ಬೆಲೆ ಇರ್ಬೋದು, ನಮ್ಮ ರಾಗಿ ಜೋಳ ಮೆಕ್ಕೆಜೋಳ ಭತ್ತಕ್ಕೆ ಈಗ ಕೊಡ್ತಿರುವಂಥ ರೈಟ್ಗೆ ಇನ್ನು ಐನೂರು ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡಬೇಕು ಅಂತ ಇವತ್ತು ನಾವು ಬೇಡಿಕೆ ಇಟ್ಟಿದ್ದೇವೆ. ಅಡಿಕೆ ಆಗ್ಬೋದು, ತೆಂಗು ಆಗ್ಬೋದು, ಕೊಬ್ಬರಿ ಆಗ್ಬೋದು, ಬೆಳೆ ಆಗ್ಬೋದು, ಮತ್ತು ಕನ್ನಂಬಾಡಿ ಕಟ್ಟೆನ ರಕ್ಷಣೆ ಮಾಡುವಂಥ ವಿಚಾರ ಇರ್ಬೋದು ಅಕ್ರಮ ಗಣಿಗಾರಿಕೆಯಿಂದ.
ಇದೆಲ್ಲ ಮಾತಾಡಾಗಿದೆ. ಕಳಸ ಬಂಡೂರಿ, ಮಹದಾಯಿ ಯೋಜನೆ ಮತ್ತು ಮೇಕೆದಾಟು ಯೋಜನೆ ಎಲ್ಲವನ್ನ ಪ್ರಸ್ತಾಪ ಮಾಡಿದ್ದೇವೆ. ಇಷ್ಟೆಲ್ಲ ಮೆನ್ಷನ್ ಮಾಡಿದ್ದೇವೆ. ಸರ್ಕಾರದಲ್ಲಿ ನಮ್ಗೆ ಹೇಳೋದಿಷ್ಟೇ, ಈ ಸರ್ಕಾರಕ್ಕೆ ನಮಗೆ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆ ಇಲ್ಲ. ನಾವು ನಾವು ದುಡ್ಡು ತಿನ್ನೋರು. ಈ ರಾಜ್ಯ ಸರ್ಕಾರ ಎಚ್ಚೆತ್ತಿಸ್ಕೊಂಡು ಹತ್ತನೇ ತಾರೀಕು ಹತ್ತನೇ ಇದೆ ಮುಂದಿನ ತಿಂಗಳು ಫೆಬ್ರವರಿ ಹತ್ತನೇ ತಾರೀಕು ಬಜೆಟ್ ಅನೌನ್ಸ್ ಇದೆ. ಆ ಬಜೆಟ್ನಲ್ಲಿ ರೈತರು ಸಾಲ ಮನ್ನಾ ಘೋಷಣೆ ಮಾಡಬೇಕು. ಮತ್ತು ಈ ಬೆಳೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ನಿಗದಿ ಮಾಡಬೇಕು. ಮತ್ತು ಶ್ರೀಶಕ್ತಿ ಸ್ವಹ ಸ್ವಸಹಾಯ ಸಂಘಗಳನ್ನ ಸಾಲ ಮನ್ನಾ ಮಾಡಬೇಕು. ಏನು ಒಂದು ಎಕ್ಟ್ರೆ ಒಂದು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿ ನೀವು ಪರಿಹಾರವನ್ನು ಘೋಷಣೆ ಮಾಡಿದಿರಿ, ಅದು ಹಿಂಪಡೆದು ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೈತನಿಗೆ ಘೋಷಣೆ ಮಾಡಬೇಕು. ಜೊತೆಗೆ ಈ ಸರ್ಕಾರಕ್ಕೆ ಕಿಂಚಿತ್ತು ರೈತರ ಮೇಲೆ ಗೌರವ ಇದ್ದರೆ, ಇವತ್ತು ನೀವು ಏನು ರೈತ ರೈತರ ಹೆಸರು ಹೇಳಿ ಇವತ್ತು ನೀವು ಸರ್ಕಾರ ರಚನೆ ಮಾಡಿದಿರಿ, ಅದ್ರ ಮೇಲೆ ಗೌರವ ಇದ್ದರೆ ಕೂಡಲೇ ರೈತರನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. ಹತ್ತನೇ ತಾರೀಕು ಬಜೆಟ್ನಲ್ಲಿ ನೀವೇನಾದ್ರು ಅನ್ವಯ ಮಾಡಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಹದಿನೇಳನೇ ತಾರೀಕು ವಿಧಾನಸೌಧವನ್ನು ಮುತ್ತಿಗೆ ಹಾಕೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಮೈಸೂರು ಭಾಗದಿಂದ ಏನು ಮಾಡಬೇಕು, ಸಿ ಎಂ ತವರೂರಿನಿಂದ ಎಲ್ಲಿ ಹೊರಡಿಸ್ಬೇಕು, ಎರಡು ಹೊರಡಿಸ್ಬೇಕು ಅಂತ ನಮಗೆಲ್ಲ ಗೊತ್ತಿದೆ ಹೋರಾಟವನ್ನು. ಜೊತೆಗೆ ಗಂಡುಮೆಟ್ಟಿನ ನಾಡು ಬೆಳಗಾವಿ ಡಿಸ್ಟಿಕ್ಕು ಗೋಕಾಕ್ ಚಳವಳಿ ಯಾವ ಥರ ಆಗ್ತೋ ಅದೇ ರೀತಿಯಾಗಿ ಗೋಕಾಕಿಂದ ವಿಧಾನಸೌಧವನ್ನು ಮುತ್ತಿಗೆ ಹಾಕೋದಕ್ಕೆ ಮೈಸೂರು ಮತ್ತು ಗೋಕಾಕ್ ಎರಡೂ ಸೇರಿ ಕರ್ನಾಟಕ ರಾಜ್ಯದ ಒಕ್ಕೂಟಗಳು ಸೇರಿ ವಿಧಾನಸೌಧವನ್ನು ಹದಿನೇಳನೇ ತಾರೀಕು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೀವಿ. ಇವರೇನಾದ್ರು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮನ ಹತ್ತಿಕ್ಕುವಂಥ ಏನೋ ಕೆಲಸ ಮಾಡಿದ್ರೆ ಯಾವುದು ದಕ್ಕಿಸ್ದೆ ಈ ಸರ್ಕಾರಕ್ಕೆ, ಯಾವುದೇ ಪೊಲೀಸ್ಗೆ ಯಾವುದೇ ಗುಂಡಿಗೆ ದಕ್ಕಿಸ್ದೆ ಎಷ್ಟೇ ಜನ ಬಲಿದಾನ ಆದರೂ ಪರವಾಗಿಲ್ಲ, ಈ ಒಂದು ಚಳುವಳಿನಲ್ಲಿ ಈ ಚಳುವಳಿಯನ್ನು ಸಕ್ಸಸ್ ಮಾಡೇ ಮಾಡ್ತೀವಿ, ಕಾರ್ಯಕ್ರಮವನ್ನು ರೂಪುರೇಷೆ ಮಾಡೇ ಮಾಡ್ತೀವಿ. ಈ ಸರ್ಕಾರಕ್ಕೆ ಪಾಠವನ್ನು ಕಲಿಸ್ತೇವೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ. ಹುಡುಕೋಗುವಂಥ ಭ್ರಮೆ ನಮಗಿಲ್ಲ. ಮುಖ್ಯಮಂತ್ರಿಗಳು ನಮ್ಮನ್ನ ಹುಡುಕ್ಬೇಕೀಗ. ಯಾಕೆ ಅಂತಂದರೆ ಮಾರ್ಚಿಗೆ ಲೋಕಸಭಾ ಚುನಾವಣೆ ಅನೌನ್ಸ್ ಆಗುತ್ತೆ. ಲೋಕಸಭೆ ಚುನಾವಣೆ ಆಗಸ್ಟ್ ಒಳಗಡೆ ಅನೌನ್ಸ್ ಆಗಸ್ಟ್ ಒಳಗಡೆ ನಾವಿಟ್ಟಿರೋ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದರೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಇವತ್ತಿಂದ. ಮುಂಬರುವ ಲೋಕಸಭಾ ಚುನಾವಣೆಗೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ರೈತರ ಶಕ್ತಿ ಏನು ಅಂತ ಈ ರಾಜ್ಯದ ಮೂರು ಕೋಟಿ ರೈತರು ಶಕ್ತಿ ಏನು ಅಂತ ತೋರಿಸ್ಬೇಕಾಗುತ್ತೆ. ನಾವು ಸಿದ್ದರಾಮಯ್ಯನವ್ರನ್ನ ಹುಡುಕೊಂಡು ಹೋಗೋದು, ಡಿ ಕೆ ಶಿವಕುಮಾರ್ ಹುಡುಕಿ ಹೋಗುವಂಥ ಪರಿಸ್ಥಿತಿ ನಮ್ಗೆ ಏನು ಬಂದಿಲ್ಲ ಇನ್ನೂ. ನಾವು ಯಾವುದೋ ನ್ಯಾಮಿನಿ ಮಾಡ್ಕೋಬೇಕಾಗಿಲ್ಲ. ಈ ಒಕ್ಕೂಟದಲ್ಲಿರೋರು ಯಾವುದೇ ಥರದ ಸರ್ಕಾರದ ಆಮಿಷಕ್ಕೆ ನಾವು ಒಳಗಾಗುವಂಥದ್ದೇನಿಲ್ಲ. ರಾತ್ರಿ ಸ್ಟ್ರೈಕ್ ಮಾಡಿ, ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಮುಖ್ಯಮಂತ್ರಿಗಳ ಮನೇಲಿ, ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಮನೇಲಿ ತಪ್ಪಾಯ್ತು ಸ್ವಾಮಿ, ನಮ್ಮ ಕಾರ್ಯಕರ್ತರು ಸ್ಟ್ರೈಕ್ ಮಾಡಿದ್ರು ಅಂತೇನು ಹೇಳುವಂಥ ಅವಶ್ಯಕತೆ ಇಲ್ಲ. ನಾವು ರಿಯಲ್ ಆಗಿ ಏನು ಮಾಡ್ತೀವಿ ಅದೇನೆ. ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಅಲ್ಲೆಲ್ಲ ಹೋಗಿ ಯಾವುದೋ ಗೆಸ್ಟ್ ಹೌಸಲ್ಲಿ ಕಾಲು ಕಟ್ಕೊ ಬರುವಂಥ ಇಲ್ಲಿ ಭ್ರಮೆನೇ ಇಲ್ಲ ಸರ್.
ಗೌಡ್ರೆ, ಈಗ ನೀವು ಸಂಘಟನೆ.
ಮೂಲ ಉತ್ತರ ಕರ್ನಾಟಕದ ಹಿರಿಯ ಹೋರಾಟಗಾರರುಗಳು ನಾವಾಗಲೇ ಎರಡು ಕಳೆದ ಎರಡು ತಿಂಗಳಿಂದನೂ ರೂಪುರೇಷೆ ಮಾಡಿ ಈ ರಾಜ್ಯನ ಸಂರಕ್ಷಣೆ ಮಾಡೋದಕ್ಕೆ, ಈ ರಾಜ್ಯದ ರೈತರನ್ನ ಸಂರಕ್ಷಣೆ ಮಾಡೋದಕ್ಕೆ ಯಾವ ರೀತಿ ಮಾಡಬೇಕು ಆ ಆ ಪ್ಲಾನ್ ಎಲ್ಲ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಏನೂ ಪ್ಲಾನ್ ಮಾಡ್ಕೊಳ್ಳದೆ ಬಂದು ಮೈಸೂರು ಮಹಾರಾಜರು ಕಟ್ಟಿರುವಂಥ ಗೆಸ್ಟ್ ಹೌಸ್ನಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡೋಕ್ಕೆ ಪಾಪ ನಿಮ್ಮನ್ನು ನೆಚ್ಸ್ಕೊಳ್ಳಿಕ್ಕೋ ಇಲ್ಲ ಪ್ರಚಾರ ತಗೊಳ್ಳಿಕ್ಕೋ ಇಲ್ಲಿ ಬಂದು ಮಾಡ್ತಾಯಿಲ್ಲ. ಅರ್ಥ ಆಯ್ತಾ ಸರ್? ನಾವಾಗಲೇ ಮೂರು ತಿಂಗಳಿಂದನೇ ನಾವು ಈ ರಾಜ್ಯ ಒಕ್ಕೂಟ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಮ್ಮ ಬೀರಪ್ಪ ಅಜ್ಜನವರು ಆರು ತಿಂಗಳಿಂದನೇ ಒಂದು ಕನಸು, ಇದು ನಮ್ಮ ಕನಸು, ನಂಜುಂಡಸ್ವಾಮಿಯವ್ರ ಕನಸು ನೆನಸಾಗಬೇಕು ಅಂಥೇಳಿ ಆರು ತಿಂಗಳಿಂದ ಸತತವಾಗಿ ನಮ್ಮ ಬೀರಪ್ಪ ಅಜ್ಜವರು ಇಡೀ ಎಲ್ಲ ಉತ್ತರ ಕನ್ನಡದ ಮುಖಂಡರುಗಳು ಮಾಡಿದ್ದೀವಿ ಸರ್. ನಾವು ಸುಮ್ಮ ಸುಮ್ಮನೆ ಬಂದು ಇವತ್ತು ಮಾಡಿಲ್ಲ ಸರ್. ಪದಗ್ರಹಣನ ಮೈಸೂರಿನಲ್ಲೇ ಮಾಡಬೇಕು. ಮೊದಲನೇ ರಾಜ್ಯ ನಮ್ಮ ಮೈಸೂರು, ನಮ್ಮ ರಾಜ್ಯಕ್ಕೆ ರಾಜಧಾನಿ ಕೊಟ್ಟಂಥ ಒಂದು ಸ್ಥಾನ ಮೈಸೂರು ಮಹಾರಾಜರ ಸ್ಥಾನ ಅಂಥೇಳಿ ನಾವಿಲ್ಲಿ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಮ್ಮ ಕೆಲವು ಎಲ್ಲ ಮುಖಂಡರು ಹುಬ್ಬಳ್ಳಿನಲ್ಲಿ ಮಾಡಬೇಕು, ಧಾರವಾಡದಲ್ಲಿ ಮಾಡಬೇಕು, ಎಲ್ಲರಿಗೂ ಸೆಂಟ್ರು ಅಂತ ಹೇಳಿದ್ರು. ಇಲ್ಲ ಇಲ್ಲ, ಮಿಕ್ಕದ ಕಾರ್ಯಕ್ರಮ ನೀವೆಲ್ಲರ ಮಾಡಿ, ಪದಗ್ರಹಣನ ಮೈಸೂರಿನಲ್ಲೇ ಮಾಡಬೇಕು ಅಂತೇಳಿ ನಾವು ನಮ್ಮ ಕೋರಿಕೆ ಪ್ರಕಾರವಾಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಕಾವೇರಿ ಕನ್ನಂಬಾಡಿ ಕಾವೇರಮ್ಮನ ಆಶೀರ್ವಾದ ಬೇಕು ಅಂತೇಳಿ ನಾವಿಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು ಅವರು ಸಹ. ಈಗ ಒಂದು ಪಕ್ಷದ ಒಂದು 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 ಸಂಘಟನೆಯ ಒಬ್ಬ ಒಬ್ಬನೇ ಒಬ್ಬ ರಾಜ್ಯಾಧ್ಯಕ್ಷ ಆಗಿದ್ದರೆ ಅವ್ನು ಮಾತಾಡ್ಕೊಬತ್ತಿದ್ದ ಅಂತೇಳಿ ನಾವು ಒಪ್ಕೋಬೋದಿತ್ತು, ಹಿಂದೆ ನಡೆದಿರುವಂಥ ವಿಚಾರ ಅಂತೇಳಿ. ಸರ್, ಇಲ್ಲಿ ಇವತ್ತೇನು ನಮ್ಮ ಕೋರ್ ಕಮಿಟಿನಲ್ಲಿ, ಒಕ್ಕೂಟದಲ್ಲಿ ಕೋರ್ ಕಮಿಟಿನಲ್ಲಿ ಏನು ಇವತ್ತು ನಾವು ಇಪ್ಪತ್ತೊಂದು ಸದಸ್ಯರಿದ್ದೀವಿ ಸರ್. ಇಪ್ಪತ್ತೊಂದು ಸದಸ್ಯರು ಇಲ್ಲಿ ಅಧ್ಯಕ್ಷರೇ, ಇಪ್ಪತ್ತೊಂದು ಸದಸ್ಯರು ವರ ವರಿಷ್ಠರೇ. ಇಲ್ಲಿ ಇವತ್ತೇನು ನಂಜುಂಡಸ್ವಾಮಿಯವರು ಒಂದು ಕಂಡ್ ಕಂಡಂಥ ಒಂದು ಕನಸು, ಸಾಮೂಹಿಕ ನಾಯಕತ್ವಕ್ಕೆ ನಾವು ಒಕ್ಕೂಟ ಮಾಡಿದ್ದೀವಿ ಹೊರತು ಈ ಒಕ್ಕೂಟ ತಲೆ ತೋರಿಸಿ ಜಿ ಕ್ಯಾಟಗಿರಿ ಸೈಟ್ನೋ ಇಲ್ಲ ಯಾವ್ದಾದ್ರು ದರ್ಖಾಸ್ತು ಜಮೀನೋ ಇಲ್ಲ ಯಾವುದೋ ಥರದ ಒಂದು ನಬಾರ್ಡ್ದು ಸವಲತ್ತನ್ನು ಪಡ್ಕೊಂಡು ನಾನು ನನ್ನ ಮಕ್ಕಳನ್ನ ವಿದೇಶಕ್ಕೆ ಕಳಿಸೋದಂತ, ಇಲ್ಲ ಬೀರಪ್ಪನ ಮೊಮ್ಮಕ್ಕಳನ್ನ ವಿದೇಶಕ್ಕೆ ಕಳಿಸುವಂಥದ್ನೋ, ಇಲ್ಲ ಮಗ ನಮ್ಮ ಮಾದೇವಿ ಅಕ್ಕ ಅವ್ರ ಮಕ್ಕಳನ್ನ ದುಬೈಗೆ ಕಳಿಸುವಂಥದ್ದು, ಆ ಥರ ಆಮಿಷಕ್ಕಿಲ್ಲ ನಾವು ಒಕ್ಕೂಟ ಮಾಡಿಲ್ಲ. ಇಲ್ಲಿ ರೈತರ ರಕ್ಷಣೆಗೋಸ್ಕರ ಮಾಡಿದ್ದೀವಿ ಹೊರತು ಒಕ್ಕೂಟನ ಯಾವುದೇ ಥರದ ಆಮಿಷಕ್ಕೆ ನಾವು ಒಕ್ಕೂಟವನ್ನು ಮಾಡಿಲ್ಲ ಸರ್. ಇವತ್ತೇ ಈ ಪ್ರಾಣ ಹತ್ರ ಆದರೂ ಒಕ್ಕೂಟನ ಒಕ್ಕೂಟದ ರೀತಿ ನಡೆಸ್ತೀವಿ ಸರ್. ಯಾವುದೇ ಸರ್ಕಾರಗಳು ಬರಲಿ ಸರ್, ಸರ್ಕಾರ ಶಾಶ್ವತ ಅಲ್ಲ, ಹೋರಾಟನೇ ಶಾಶ್ವತ. ಕನ್ನಂಬಾಡಿ ಕಟ್ಟೆ ಆಗ್ಬೋದು, ಮತ್ತು ಯಾವುದೇ ಬೇರೆ ಥರದ ವಿಚಾರ ಹೋರಾಟಗಳಿರ್ಬೋದು. ಅತಿರಥ ಮಹಾರಥರೆಲ್ಲ ಸತ್ತೋಗ್ಬಿಟ್ಟಾರೆ ಹೋರಾಟಗಾರರು, ಹೋರಾಟ ಮಾತ್ರ ಉಳಿದಿದೆ. ಕನ್ನಂಬಾಡಿ ಕಟ್ಟೆ ಉಳಿದಿದೆ, ಚಾಮುಂಡಿ ಬೆಟ್ಟ ಉಳಿದಿದೆ. ಅರ್ಥ ಇದೆ ಸರ್? ಕಟ್ಟೆ ವಿಚಾರವಾಗಿ ಹೋರಾಟದ ವಿಚಾರವಾಗಿ ಮಾಡ್ತಾ ಇದ್ದೀವಿ. ಹೋರಾಟಗಾರರುಗಳು ನಾವು ಈ ಭೂಮಿಗೆ ಸೇರ್ತಾ ಇದ್ದೀವಿ, ಹೋರಾಟ ಭೂಮಿಗೆ ಸೇರಿಲ್ಲ. ಅರ್ಥ ಇದೆ ಸರ್? ಇವತ್ತು ನಾವಿದ್ದೀವಿ, ನಮ್ಮ ಜಾಗಕ್ಕಿಂತ ಬರ್ತಾನೆ, ನಾಳೆ ಅವನ ಜಾಗಕ್ಕಿಂತ ಬರ್ತಾನೆ. ಹೋರಾಟ ನಿರಂತರವಾಗಿ
ಎಲ್ಲೋ ಒಂದು ಕಡೆ ರೈತರಿಗೆ ಒಂದು ವಿರುದ್ಧವಾದ ಒಂದು ನಡೆಯನ್ನು ನಡ್ ಮಾಡ್ತಾ ಇದ್ದೀರಾ, ಅಥವಾ ಎಲ್ಲರನ್ನೂ ಸೇರಿಸ್ಕೊಂಡೇ ಮಾಡ್ಬೋದಿತ್ತಲ್ವಾ?
ಸರ್. ಈಗ ರೈತ ಸಂಘಟನೆಗಳು ಯುವಕರಿರ್ಬೋದು, ದೊಡ್ಡವ್ರು ಇರ್ಬೋದು, ಬಡವ ಇರ್ಬೋದು, ಬಲ್ಲಿಗ ಇರ್ಬೋದು, ಎಲ್ಲರೂ ಸಾಮೂಹಿಕವಾಗಿ ಮಾಡಿದ್ದೀವಿ ಸರ್.
ಹದಿನೆಂಟಾ?
ಹದಿನೆಂಟು ಸಂಘಟನೆಗಳು ಸರ್.
ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದ್ದಾವೆ ಸರ್ ಈ ಥರದ್ದು?
ಸರ್, ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘಟನೆಗಳು ಒಂದು ಮುನ್ನೂರು ಇನ್ನೂರು ಇರ್ಬೋದು, ಐನೂರು ಇರ್ಬೋದು.
ಹ್ಞೂ
ಇವತ್ತು ಲೆಕ್ಕಕ್ಕೆ ಬರೋ ಒಂದು ಎಂಬತ್ತು ಇರಬೇಕು. ಎಷ್ಟು ಹೇಳಿ?
ಎಂಬತ್ತು.
ಕಾಟಾಚಾರಕ್ಕೆ ಮಾಡಿರೋವು ಇನ್ನೂರು ಮುನ್ನೂರು ಇರ್ಬೋದು.
ಹ್ಞೂ
ಆಕ್ಟಿವ್ ಆಗಿರೋದ್ರಲ್ಲಿ ಒಂದು ಇವತ್ತು ನಲವತ್ತು ಮೂವತ್ತು ಇರ್ಬೋದು ಸರ್.
ಯಾಕೆ ಸರ್ ಕಾಟಾಚಾರಕ್ಕೆ ಮಾಡಿರೋದು?
ಕಾಟಾಚಾರ ಅಂದರೆ ಸರ್, ಈಗ ನನ್ ಕಂಡ್ರೆ ಯಮ್ಮಂಗೆ ಆಗೋದಿಲ್ಲ, ನಾಳೆ ಇವ್ರೊಂದು ಗುಂಪು ಕಟ್ಕೊಂಡು ದ್ವೇಷ ಮಾಡ್ತಾರೆ, ಅವ್ರು ಮೂರು ದಿನಕ್ಕೆ ಮನೆ ಸೇರ್ಕೋತಾರೆ. ಈ ವೈ ನಾಟಕಕ್ಕೆ ನಾನು ಮೂರು ಜನ ಸೇರ್ಕೊಂಡು ನಾವು ಒಂದು ಕಾಟಾಚಾರಕ್ಕೆ ಮಾಡ್ತೀವಿ, ನಾವು ಮೂರು ದಿನಕ್ಕೆ ಮನೆ ಸೇರ್ಕೋತೀವಿ ಸರ್. ನೋಡಿ ಸರ್, ಹೋರಾಟ ರಕ್ತದಲ್ಲಿ ಬಂದಿರ್ಬೇಕು ಸರ್, ಹೋರಾಟ ರಕ್ತದಲ್ಲಿ ಬಂದಿರಬೇಕು.
ನೀವು ಯಾಕೆ ಆ ಥರ ಮಾಡಿರಬಾರ್ದು ಈಗ?
ಯಾರು ಸರ್?
ನೀವು?
ನಾನು ನನ್ನ ಹಿಸ್ಟ್ರಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಸರ್. ನಾನು ತೊಂಬತ್ನಾಲ್ಕರಲ್ಲಿ ಹೈಸ್ಕೂಲು ಪಾ ಎಂಟನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ ಪಾಸ್ ಆಯ್ತು ಸರ್. ನಮ್ಮ ಮನೇಲಿ ಬಡತನ ಸರ್, ಓದಿಕ್ಕೆ ಆಗಲಿಲ್ಲ ಸರ್. ಒಂಬತ್ತನೇ ಕ್ಲಾಸ್ ಹೋಗಲಿಲ್ಲ ಸರ್. ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಮಾಡ್ತಿದ್ವಿ ಸರ್. ಎರಡು ಸಾವಿರದ ಮೂರರಲ್ಲಿ sir, S M Krishna ninety ನೈನಲ್ಲಿ S M Krishna chief minister sir. ಅವತ್ತು ಅಂಬರೀಷ್ ಅವರು ನಮ್ಮ ಮಂಡ್ಯ ಜಿಲ್ಲಾ ಸಂಸದರು ಸರ್. ಅಂಬರೀಷ್ ಅವರು ಅಂಬರೀಷ್ ಅವ್ರಿಗೆ ನಮ್ಮನ್ನ ಯಾರೋ ಒಬ್ರು ಕರ್ಕೊಂಡೋಗಿ ಪರಿಚಯ ಮಾಡ್ತಾರೆ ಸರ್ ಚಲನಚಿತ್ರ ನಟರಿಗೆ. ನಾನು ಅಂಬರೀಷ್ ಅವ್ರ ಪಕ್ಕಾ ಫ್ಯಾನ್ ಆಗ್ತೀನಿ ಸರ್ ಒಂದೆರಡು ವರ್ಷ. ಕೇಳಿ ಸರ್, ಹೇಳ್ತೀನಿ ನನ್ನಲ್ಲಿ ಹೆಂಗೆ ಛಲ ಬಂತು ಅಂತ. ಹೋಗೋದು, ಕಾಲಿಗೆ ನಮಸ್ಕಾರ ಮಾಡ್ಕೋದು, ಅಂಬರೀಷ್ ಅವ್ರಿಗೆ ಕಾಲು ಒತ್ತೋದು, ಅಣ್ಣ ನಾನು ನಿನ್ನ ಅಭಿಮಾನಿ ಅಣ್ಣ, ನಿಮ್ಮ ಸಂಘ ಕಟ್ತೀವಿ, ನೀವು ಬಂದು ಓಪನ್ ಮಾಡಬೇಕು ನಮ್ಮೂರಲ್ಲಿ ಅಂತ. ನಾವು ನಿಮ್ಮ ಬೋರ್ಡ್ ಓಪನ್ ಮಾಡ್ತೀವಿ, ನೀವು ನಮ್ಮೂರಿಗೆ ಬಂದು ನಮ್ಮ ಬೋರ್ಡ್ ಓಪನ್ ಮಾಡಬೇಕು ಅಂತ ಕೇಳ್ತಾರೆ. ಈಗ ನಾನು ಕೇಳ್ತೀನಿ, ಕೇಳಿದಾಗ ಅಂಬರೀಷ್ ಅವ್ರು ಹೇಳ್ತಾರೆ, ಏ ನಮ್ಮ ಸಂಘ ನಾವೇ ಓಪನ್ ಮಾಡ್ಬಿಡೋದು ಕಣಯ್ಯ, ನಿಮ್ಗೆ ಯಾ ನಿಮ್ಗೆ ಯಾರು ಬೇಕು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ನೀವೇ ಬರಬೇಕು ಅಂತ ನಾನು ಕೇಳ್ತೀನಿ. ಇಲ್ಲ ಇಲ್ಲ ನಾನೇ ಬರಬಾರ್ದು, ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತು, ಯಾರು ಕಳಿಸ್ಕೊಡ್ತೀರಿ ಅಂತ ಕೇಳ್ತೀನಿ. ಇದೇ ಶ್ರೀರಂಗಪಟ್ಟಣ ಕಾರ್ಸ್ ಬಂಗ್ಲೆಯಲ್ಲಿ ಅಣ್ಣವರು ಅಂತ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇರ್ತದೆ.
ನಿನಗೆ ಸಂಜೀವಿನ ಮಗ ಸುದೀಪ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಎರಡು ಸಾವಿರದ ಮೂರದ್ದು ಕತೆ ಹೇಳ್ತಾರೆ ಸರ್. ಸಂಜೀವಿನ ಮಗ ಸುದೀಪ್, ಯಾರು ಸುದೀಪ್ ಅಂದ್ರೆ ಅಂತೀನಿ. ಏ ಸಂಜೀವ್ ಮಗ ಸುದೀಪ್ ಗೊತ್ತಿಲ್ವಾ ನಿಮಗೆ ಅಂತಾರೆ. ಯಾರು ಅಂತೀನಿ? ಸ್ಪರ್ಶ ಫಿಲಮ್ ಹೀರೋ ಕಣ, ಇಲ್ಲ ಕೂತ ನೋಡಿ ಅಂತಾರೆ. ನಾನಂತೀನಿ ಹಿಂಗೆ ಅಂತಾನೆ ಸರ್, ಬೇಡ ಅವನು ಚೆನ್ನಾಗಿ ಮಾಡಿಕಿಲ್ಲ ಬೇಡ ಕಣ ಅಂತೀನಿ. ಇನ್ಯಾರು ಬೇಕು ನಿಮಗೆ ಅಂತಾರೆ. ತುಗ್ದು ಶ್ರೀನಿವಾಸ್ ಮಗ ದರ್ಶನ್ ಕಳಿಸ್ತೀನಿ ಅಂತಾರೆ. ಹಾಂ ಸರಿ ಅಣ್ಣ, ಇವ್ನು ಕಳಿಸ್ಕೊಡಿ, ಇವನ್ನ ಕಳಿಸ್ಕೊಡಿ ಅಂತೀನಿ. ಎರಡು ಸಾವಿರದ ಮೂರಲ್ಲಿ ನಮ್ಮೂರಿಗೆ, ನನ್ನೂರು ಇತಿಹಾಸ ಪೂರ್ವಕವಾದಂಥ ಊರು. ಒಂದೇ ಊರು, ಒಂದೇ ಊರಿನಲ್ಲಿ ಒಂದೇ ಮನೆಯಲ್ಲಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಈ ಎರಡು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಕೊಟ್ಟಿರುವಂಥ ಊರು. ಅವ್ರ ತಮ್ಮನ ಮಗ ಇವತ್ತು ಹೈಕೋರ್ಟ್ ಜಡ್ಜ್ ಇಂದ್ರೇಶ್ ಅವರು ಅಂತೇಳಿ, ಬಿ ವಿ ನಾಗರತ್ನ ಮೇಡಮ್ ಅಂತೇಳಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಊರು ನಮ್ಮೂರು. ಆ ಊರಿನಲ್ಲಿ ನಾನೊಬ್ಬ, ಅವ್ರು ಓದಿರುವಂಥ ಸಾಲ ಓದಿದೆ ಸರ್. ಅವತ್ತು ದರ್ಶನ್ ತೂಗುದೀಪ್ನವರು ನಮ್ಮೂರಿಗೆ ಬಂದಿದ್ದು ಸರ್. ಇವತ್ತು ಬಾಲಿವುಡ್ಡು ಟಾಲಿವುಡ್ ಆಗಿದ್ದಾರೆ ದರ್ಶನ್ ತೂಗುದೀಪ್ ಅವರು. ಅವತ್ತು ನಮ್ಮೂರಿಗೆ ಇವತ್ತೇನು ನಮ್ಮ ಮಹಾರಾಜರು ಬೋರ್ಡ್ದಷ್ಟು ಉದ್ದನೇ ಆ ಬೋರ್ಡ್ ಓಪನ್ ಮಾಡಿಸೋಕ್ಕೆ ನಮ್ಮೂರಿಗೆ ದರ್ಶನ್ ತೂಗುದೀಪ್ ಕರ್ಸ್ಕೊಂಡಿದ್ದೆ. ಇವತ್ತು ಅವ್ರ ಕಾರು ಇಲ್ಲ, ಏನೂ ಇಲ್ಲ. ಎರಡೇ ಸಿನಿಮಾ, ಒಂದು ಮೆಜೆಸ್ಟಿಕ್ಕು, ಒಂದು ಕರಿಯಾಗಿತ್ತು. ಅವತ್ತಿಂದ ಇವತ್ತಿನವರೆಗೂ ಸರ್ ನಾನು ಹಠ ಛಲವಾಗಿ ಸರ್ ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾರ ಧಮಕಿಗೂ ಎದುರಿದೆ, ಯಾವ ಗುಂಡಾಗಿರಿಗೂ ಜಗ್ಗದೆ, ಅಲ್ಲಿಂದ ಇಲ್ಲಿ ತನಕ ಸರ್ ಎರಡು ಸಾವಿರದ ಹದಿಮೂರು ಗಂಟ J D S Congress J D S Congress ಕಾರ್ಯಕರ್ತನಾಗಿದ್ದು, J D S ನೋಡಿ ಕಾಂಗ್ರೆಸ್ ನೋಡಿ ಕೊನೆಗೆ ರೈತ ಸಂಘದಲ್ಲಿ ಪುಟ್ಟಣ್ಣಯವರ ಶಿಷ್ಯನಾಗಿ ಹದಿಮೂರು ಚುನಾವಣೆಯಲ್ಲಿ ಹದಿಮೂರನೇ ವಿಧಾನಸಭಾ ಚುನಾವಣೆ ಹದಿಮೂರು ಎರಡು ಸಾವಿರದ ಹದಿಮೂರು ಚುನಾವಣೆಯಲ್ಲಿ ಪುಟ್ಟಣ್ಣಯವರಿಗೆ ಕುಂಠಿತ ಆಗುತ್ತೆ ಆರೋಗ್ಯ, ಗ್ಯಾಂಗ್ರೀನ್ ಆಗಿ ಅವರ ಆರೋಗ್ಯ ಸೀಮಿತ ಆಗುತ್ತೆ. ಇವತ್ತು ಪುಟ್ಟಣ್ಣಯವ್ರನ್ನ ಗೆಲ್ಲಿಸಲೇಬೇಕು, ಜೆ ಡಿ ಎಸ್ಗೆ ಒಂದು ತಕ್ಕಪಾಠ ಕಲಿಸಲೇಬೇಕು ಅಂತ ನಾನು ಜೆ ಡಿ ಎಸ್ ಇದ್ದವನು. ನಾನು ರೈತ ಸಂಘಕ್ಕೆ ಬಂದೆ, ನಮ್ಮದೇ ಆದಂಥ ಹಳ್ಳಿ ಸಹಾಯ ಮಾಡಿದೆ. ಇವತ್ತು ಪುಟ್ಟಣ್ಣಯವರು ಎರಡು ಸಾವಿರದ ಹದಿನೇಳರಲ್ಲಿ ಪುಟ್ಟಣ್ಣಯವರು ಗೆಲ್ತಾರೆ. ಹದಿಮೂರನಲ್ಲಿ ಹದಿನೇಳರಲ್ಲಿ ಪುಟ್ಟಣ್ಣಯವರು ಆಘಾತ ಆಘಾತವಾಗಿ ಮರಣ ಹೊಂದ್ತಾರೆ. ಅಲ್ಲಿಂದ ಹದಿನೆಂಟರಲ್ಲಿ ಅವ್ರ ಮಗನ ಚುನಾವಣೆ ಮಾಡ್ತೀವಿ. ಅವ್ರ ಮಗನ ಚುನಾವಣೆ ಮಾಡಿದಾಗ ಅವ್ರ ಮಗನಿಗೆ ಅಡ್ಮಿನಿಸ್ಟ್ರೇಟ್ ಗೊತ್ತಿರಲ್ಲ, ಅವರು ಕಲ್ಚರ್ ಅಮೆರಿಕದಲ್ಲಿ ಓದಿ ಅಮೆರಿಕದಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲಿ ಸಂಪರ್ಕ ಅವ್ರಿಗೆ ಇರೋದಿಲ್ಲ. ನಮ್ಮ ಕಂಡ್ರೆ ನಮ್ಮ ಮೇಲ್ಗೈ ಸಹಿಸ್ನಾರ ಕೆಲವು ಹಿರಿಯ ಹೋರಾಟಗಾರರುಗಳು, ಹಿರಿಯ ಮುಖಂಡ ಮುಖ ಮುಖಂಡರುಗಳು ನಮ್ಮೇಲೆ ಒಂದು ದ್ವೇಷಕ್ಕೆ ಅವ್ರಿಗೆ ಅವ್ರಿಗೂ ನಮಗೂ ಮನಸ್ತಾಪ ಮಾಡ್ತಾರೆ. ಆಗ ನಾನು ಹದಿನೆಂಟರು ಚುನಾವಣೆ ಕಳೆದ ನಂತರ ಅವರು ಹದಿನೆಂಟರು ಚುನಾವಣೆ ಕಳೆದ ನಂತರ ಅಮೆರಿಕಕ್ಕೆ ಹೋಗ್ತಾರೆ. ಹದಿನೆಂಟು ಚುನಾವಣೆ ಕಳೆದ ನಂತರ ಅಮೆರಿಕಕ್ಕೆ ಹೋಗ್ತಾರೆ, ಅವರ ನಮ್ಮ ಸಂಪರ್ಕ ಕಟ್ಟಾಗುತ್ತೆ. ಆಗ ನಾವ್ಯಾಕೆ ಒಂದು ರೈತ ಸಂಘಟನೆ ಮಾಡಬಾರ್ದು? ಈಗ ನಮ್ಮ ತಾಲೂಕಿನ ರೈತರ ಕಥೆ ಏನು? ಇವರು ರೈತ ನಾಯಕರು ಇವತ್ತು ಮಣ್ಣಲ್ಲಿ ಮಣ್ಣಾದರು, ಹಿರಿಯ ಹೋರಾಟಗಾರರು, ಅವ್ರ ಮಗ ಅಮೆರಿಕ ಹೋಗಿ ಸೇರಿದ್ರು, ನಮ್ಮ ತಾಲೂಕಿನ ರೈತರ ಕಥೆ ಏನಾಗಬೇಕು ಅಂತೇಳಿ ಮಾಡಿದಾಗ ಇದೇ ಕಾಳಿದಾಸ ರಸ್ತೆಯಲ್ಲಿ ಒಂದು ಆಫೀಸ್ ಕಚೇರಿ ಓಪನ್ ಮಾಡಿ ಸರ್. ಹದಿನೆಂಟರಲ್ಲಿ ಹದಿನೆಂಟು ಎಂಟರಲ್ಲಿ ಒಂದು ರಿಜಿಸ್ಟರ್ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿಸಿ ಇಡೀ ರಾಜ್ಯದುದ್ದಗಲಕ್ಕೂ ಸರ್ ಇಂಗಲಗುಪ್ಪೆ ಕೃಷ್ಣ ಯಾರು ಅಂತ ಯಾವುದೇ ಸರ್ಕಾರದಿಂದ ಹದಿನೆಂಟರಿಂದ ಹದಿನೆಂಟರ ಸರ್ಕಾರ ಇವತ್ತೇನು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಕೊಯಲೇಷನ್ ಸರ್ಕಾರದಿಂದ ಸ್ಟಾರ್ಟ್ ಆಗಿ ಬಿ ಜೆ ಪಿ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರದಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರದವರೆಗೂ ಇಂಗಲಗುಪ್ಪೆ ಕೃಷ್ಣ ಯಾರು ಅಂತ ಸರ್ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ನಮ್ಮ ಸಾಧನೆ ಏನು, ನನ್ನ ಹೋರಾಟ ಏನು, ನನ್ನ ಎಲ್ಲಾರ ಸರ್ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇದ್ದರೆ ರೈತರ ಹೆಸರು ಹೇಳಿ ರೈತರು ತಲೆ ತೋರಿಸಿ ಎಲ್ಲರ ರೈತರನ್ನ ಕುರಿ ಮಾಡ್ಕೊಂಡು ನಾನು ಬಂಡವಾಳ ಮಾಡಿ ಹಿಂದೆ ನಡೆದಿರುವಂಥ ಹಗಲು ಸ್ಟ್ರೈಕ್ ಮಾಡಿ, ರಾತ್ರಿ ಹಗಲು ಹಗಲು ರೋಡಲ್ಲಿ ಸ್ಟ್ರೈಕ್ ಮಾಡಿ ಸಿ ಎಂ ಕುರ್ಚಿ ಕಾಲು ಮುರಿತೀನಿ ಅಂತೇಳಿ ರಾತ್ರಿ ಸಿ ಎಂ ಮನೆಯಲ್ಲಿ ಏನಾರ ಸಂಧಾನ ಮಾಡಿದರೆ ಯಾವ್ದಾರ ಇದ್ದರೆ ಒಂದು ತಗೊಬನ್ನಿ ಸರ್. ನಾನು ಇವತ್ತಿಂದನೇ ನಾನು ರಾಜೀನಾಮೆ ಕೊಡ್ತೀನಿ ರೈತ ಸಂಘಕ್ಕೆ. ನಾನು ನನ್ನದೇ ಆದಂಥ ಒಂದು ಶೈಲಿನಲ್ಲಿ ಸರ್, ನಾನು ಆದರೆ ಒಳ್ಳೇದು ಮಾಡಿದ್ದೀನಿ ಸರ್, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಅವರು ಇರ್ಬೋದು, ಸಿದ್ದನಗೌಡರು ಪಾಟೀಲ್ ಇರ್ಬೋದು, ದಯಾನಂದ್ರ ಇರ್ಬೋದು, ನಮ್ಮ ಸಹೋದರಿ ಮಾದೇವಮ್ಮ ಇರ್ಬೋದು, ನಮ್ಮ ತಾಯಿ ಸಮಾನರಾದಂಥ ಲಕ್ಷ್ಮೀ ಮಣಿ ಲಕ್ಷ್ಮೀ ದೊಡ್ಡಮನಿ ಇರ್ಬೋದು, ಹನುಮಂತಪ್ಪ ದೇವಳಗಿರಿ ಇರ್ಬೋದು, ಮತ್ತು ಹಿರಿಯ ಮುತ್ತಸ್ತಿಗಳು ಗುರುಗಳು ಪುಟ್ಟಣ್ಣೆಯವರು, ನಾನು ಸತ್ತಾಗಲೂ ನನ್ನ ಹೆಣದ ಮೇಲೆ ಹಸಿರು ಟವಲ್ ಹಾಕಿ ಅಂತ ಇವತ್ತು ಏನು ಹೇಳಿ ಶಪಥ ಮಾಡಿ, ಅದೇ ರೀತಿಯಾಗಿ ಅವರು ಮರಣ ಹೊಂದಂಥ ಕಾಲದಲ್ಲಿ ಅವರಿಗೆ ಹಸಿರು ಸಾಲಿನ ದೊರೆ ಅಂತೇಳಿ ಇವತ್ತು ನಮ್ಮ ರಾಜ್ಯದ ಜನ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಸತ್ರು ನಮ್ಮ ಹೆಣದ ಮೇಲೂ ಹಸಿರು ಸಾಲು ಹಾಕಿ ನಮಗೆ ನಮಗೆ ನಾವು ದೈವಧೀನರಾದಾಗ ನಮ್ಗೆ ಹಸಿರು ಸಾಲು ಒದಿಸಿ ನಮ್ಮ ಭೂಮಿಗೆ ಕಳಿಸ್ಕೊಡ್ಬೇಕು ಅಂತ ಈ ರೈತ ಸಂಘಗಳ ಒಕ್ಕೂಟಕ್ಕೆ ನಾನು ಕೈ ಮುಗಿದು ಕೇಳ್ತೇನೆ. ಯಾವುದೇ ಥರದ ಆಮಿಷ ಇಲ್ಲ, ಆಮಿಷಕ್ಕೊಳಗಾಗಿ ನಾವು ಸಂಘಟನೆ ನಮ್ಮ ಒಕ್ಕೂಟವನ್ನು ಮಾಡಿಲ್ಲ. ಯಾವುದೇ ಥರದ ಆಸೆ ಆಕಾಂಕ್ಷೆ ಇಟ್ಕೊಂಡು ನಾವು ಮಾಡಿಲ್ಲ. ನಮಗೆ ಒಂದೇ ದೇಹ, ಒಂದೇ ಗುರಿ, ಒಂದೇ ಗುರಿ. ನಮ್ಮ ರೈತರನ್ನ, ನಮ್ಮ ಉತ್ತರ ಕರ್ನಾಟಕದ ರೈತರನ್ನ ರಕ್ಷಣೆ ಮಾಡಬೇಕು, ಅವರ ಕಷ್ಟಕ್ಕೆ ನಾವು ಹೆಗಲು ಕೊಡಬೇಕು. ಅವ್ರ ಮನೆ ಮಗನಾಗಿ ಈ ರಾಜ್ಯದ ನಾನಾ ಜಿಲ್ಲೆಯ ದೂರದಿಂದ ಬಂದಿರುವಂಥ ಒಕ್ಕೂಟ ಮತ್ತು ಉತ್ತರ ಕರ್ನಾಟಕದ ಜನತೆಗೆ ನನ್ನ ಬೆನ್ನಲ್ಲಿ ಬೆನ್ನು ಕೊಟ್ಟು ಅವರ ಕಷ್ಟ ಸುಖಕ್ಕೆ ನಾನು ಇರ್ತೇನೆ ಅಂತ ಹೇಳ್ತಾ ಈ ಶಪಥ ಮಾಡ್ತಾ ಈ ಪದಗ್ರಹಣ ಮಾಡಿದಂಥ ಎಲ್ಲ ನನ್ನ ಹಿರಿಯ ಮುಖಂಡರಿಗೆ ಈ ಸಭೆಗೆ ನನ್ನ ಕೈ ಮುಗಿತಾ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೇನೆ.